ಗ್ಯಾರಂಟಿ ಸರ್ಕಾರದಲ್ಲೂ ಕಮಿಷನ್ ದಂಧೆ ನಡೀತಾ ಇದೆ. ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿದ್ದು, ಇದಕ್ಕೆ ಬ್ರೇಕ್ ಹಾಕಿ ಅಂತ ಗುತ್ತಿಗೆದಾರರ ಮನವಿ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಎಚ್ಚೆತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಕಮಿಷನ್ ಆರೋಪ ಮಾಡಿದ್ದ ಗುತ್ತಿಗೆದಾರರ ಜೊತೆ ಸಭೆ ನಡೆಸಿದ್ದು, ಬಾಕಿ ಹಣ ಬಿಡುಗಡೆಯ ಭರವಸೆ ಕೊಟ್ಟಿದ್ದಾರೆ.
20% ಕೊಟ್ರೆ ಮಾತ್ರ ಪೂಜೆಗೆ ಬರ್ತಾರೆ, ಇಲ್ಲ ಪೂಜೆನೇ ಆಗಲ್ಲ. ಮೂರ್ ಮೂರ್ ತಿಂಗಳಾದ್ರೂ ಟೆಂಡರ್ ಫೈನಲ್ ಮಾಡಲ್ಲ. ಅವ ಕಾಂಟ್ರಾಕ್ಟರ್ ನೀನ್ ಟೆಂಡರ್ ತಕ್ಕೋ, ಟೆಂಡರ್ ತಕ್ಕೋ, ತಕ್ಕೊಲ್ಲಿ ನನ್ನ ಹಿಂದಿನ ಬಿಲ್ ಅವಲ್ಲಿ ನೀನು ಆ ಬಿಲ್ ಹೆಲ್ಡ್ ಅಪ್ ಮಾಡಿಸ್ತೇವೆ. ಆ ಬಿಲ್ ನಿನಗೆ ಆಗ ಕೊಡ್ಸಂಗಿಲ್ಲ.
ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ ಇದೆಯಂತೆ 20% ಕಮಿಷನ್. ಗ್ಯಾರಂಟಿ ಸರ್ಕಾರದ ವಿರುದ್ಧ ಗುತ್ತಿಗೆದಾರರ ಗಂಭೀರ ಆರೋಪ. ಬಾಕಿ ಹಣ ನೀಡುವ ನಿಟ್ಟಿನಲ್ಲಿ ಅಭಯ ನೀಡಿದ್ರು ಡಿಸಿಎಂ ಡಿಕೆಶಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಗುತ್ತಿಗೆದಾರರಿಗೆ ಬಾಕಿ ಹಣ ಬಿಡುಗಡೆಯಾಗ್ತಿಲ್ಲ. ಟೆಂಡರ್ ಸಿಗಬೇಕು ಅಂದ್ರೂ ಕಮಿಷನ್ ಕೊಡಬೇಕು. ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ ಕಮಿಷನ್ ಕೊಟ್ರೆ ಮಾತ್ರ ಗುತ್ತಿಗೆ ಸಿಗುತ್ತೆ. ಇದರಲ್ಲಿ ಎಲ್ಲಾ ಪಕ್ಷದ ಶಾಸಕರ ಪಾಲೂ ಇದೆ ಅಂತ ಗುತ್ತಿಗೆದಾರರು ಆರೋಪ ಮಾಡಿದ್ರು. ಗುತ್ತಿಗೆದಾರರ ಈ ಆರೋಪ ಇಡೀ ರಾಜ್ಯಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು.
20% ಕೊಟ್ರೆ ಮಾತ್ರ ಪೂಜೆಗೆ ಬರ್ತಾರೆ, ಇಲ್ಲ ಪೂಜೆನೇ ಆಗಲ್ಲ. ಮೂರ್ ಮೂರ್ ತಿಂಗಳಾದ್ರೂ ಟೆಂಡರ್ ಫೈನಲ್ ಮಾಡಲ್ಲ.
ಬಿಜೆಪಿ ಅವಧಿಯಲ್ಲಿ ಪೇ ಸಿಎಂ 40% ಕಮಿಷನ್ ಆರೋಪವನ್ನ ಕಾಂಗ್ರೆಸ್ ಮಾಡಿತ್ತು. ಇಂಥ ಆರೋಪ ಮಾಡಿದ ಪಕ್ಷ ಆಡಳಿತ ನಡೆಸ್ತಿರೋ ಸರ್ಕಾರದ ವಿರುದ್ಧ ಕೇಳಿ ಬಂದಿದ್ದ ಆರೋಪಕ್ಕೆ ಕುರಿತಾದ ವರದಿಯನ್ನ ನಿಮ್ಮ guarantee news ಸವಿಸ್ತಾರವಾಗಿ ವರದಿಯನ್ನು ಮಾಡಿತ್ತು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಮಿಷನ್ ಕೊಟ್ರೆ ಟೆಂಡರ್ ಕೊಡ್ತಾರೆ, ಟೆಂಡರ್ ಕರೆಯೋಕ್ಕೂ ಮುನ್ನವೇ ಇಂಥವರಿಗೆ ಕಮಿಷನ್ ಕೊಡಬೇಕು ಅನ್ನೋದು ನಿರ್ಧಾರವಾಗಿರುತ್ತೆ. ಅದನ್ನ ಮೀರಿಯೂ ಗುತ್ತಿಗೆದಾರರು ಟೆಂಡರ್ನಲ್ಲಿ ಭಾಗಿಯಾದ್ರೆ ಬೆದರಿಕೆ ಹಾಕಿ ವಾಪಸ್ ತೆಗೆಸಿಕೊಳ್ತಾರೆ ಅಂತ ಗುತ್ತಿಗೆದಾರರು ದೂರಿದ್ರು.
20% ಕೊಟ್ರೆ ಮಾತ್ರ ಪೂಜೆಗೆ ಬರ್ತಾರೆ, ಇಲ್ಲ ಪೂಜೆನೇ ಆಗಲ್ಲ. ಹೇಳಕತ್ತಿಲ್ಲ ಸರ್. ಈಗ ಇದೇ ಏನೋ ಟೆಂಡರ್ ಹಾಕ್ರೆ ಯಾವ ಟೆಂಡರ್ನು ಆ ಒಂದು ಸರ್ ಆಸ್ ಪರ್ ನೋಟಿಫಿಕೇಶನ್ ಪ್ರಕಾರ ಇವತ್ತು ಟೆಂಡರ್ ಹಾಕ್ಬೇಕು, ಟೆಂಡರ್ ಹಾಕೊಳ್ಳಿ, ಇದನ್ನ ಹೊಡಿಬೇಕು, ಇದನ್ನ ಸ್ಕ್ರೂಟಿನಿ ಮಾಡಬೇಕು, ಇದನ್ನ ವರ್ಕ್ ಆರ್ಡರ್ ಕೊಡ್ಬೇಕಂತ ನೋಟಿಫಿಕೇಶನ್ ಇರ್ತದೆ. ಮೂರ್ ಮೂರ್ ತಿಂಗಳಾದ್ರೂ ಟೆಂಡರ್ ಫೈನಲ್ ಮಾಡಲ್ಲ. ಅವ ಕಾಂಟ್ರಾಕ್ಟರ್ ನೀನ್ ಟೆಂಡರ್ ತಕ್ಕೋ, ಟೆಂಡರ್ ತಕ್ಕೋ, ತಕ್ಕೊಲ್ಲಿ ನನ್ನ ಹಿಂದಿನ ಬಿಲ್ ಅವಲ್ಲಿ ನೀನು ಆ ಬಿಲ್ ಹೆಲ್ಡ್ ಅಪ್ ಮಾಡಿಸ್ತೇವೆ. ಆ ಬಿಲ್ ನಿನಗೆ ಆಗ ಕೊಡ್ಸಂಗಿಲ್ಲ. ಟೆಂಡರ್ ತಗೋ, ಕಾಂಟ್ರಾಕ್ಟರ್ಗೆ ಅಂಜಿಸಿ ಆ ಟೆಂಡರ್ ತೆಗಿಲಿಕ್ಕೆ ಹಚ್ಚಿ ಯಾರು ಅವರಿಗೆ ಅಡ್ವಾನ್ಸ್ ಒಯ್ದು 15ರಿಂದ 20% ಕೊಡ್ತಾರೆ, ಆಫೀಸರ್ ತೋತಾರ, ಅವ್ರು MLA ಕೊಡ್ತಾರೋ ಮತ್ತೆ ಯಾರಿಗೆ ಕೊಡ್ತಾರೋ ಕೊಡ್ತಾರೆ.
ಯಾವಾಗ ಗುತ್ತಿಗೆದಾರರು ಸರ್ಕಾರದ ವಿರುದ್ಧ ಆರೋಪಗಳ ಸುರಿಮಳೆ ಮಾಡಿದ್ರೂ ತಕ್ಷಣ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ಡಿಸಿಎಂ ಡಿಕೆಶಿ ಗುತ್ತಿಗೆದಾರರ ಜೊತೆ ಮಹತ್ವದ ಸಭೆ ನಡೆಸಿ ಸಮಸ್ಯೆಗಳನ್ನ ಆಲಿಸೋ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸಮಸ್ಯೆ ಏನೇ ಇದ್ರೂ ಸರ್ಕಾರದ ಬಳಿ ಬಗೆಹರಿಸಿಕೊಳ್ಳಿ, ಅದನ್ನು ಬಿಟ್ಟು ಮಾಧ್ಯಮದ ಮುಂದೆ ಹೋಗೋದಲ್ಲ ಅಂತ ಸಲಹೆ ನೀಡಿದ್ದಲ್ಲದೆ ಹಂತ ಹಂತವಾಗಿ ಗುತ್ತಿಗೆದಾರರ ಸಮಸ್ಯೆಗಳನ್ನ ಬಗೆಹರಿಸೋ ಭರವಸೆ ಕೊಟ್ಟಿದ್ದಾರೆ.
ಯಡಿಯೂರಪ್ಪನವ್ರ ಕಾಲದಲ್ಲಿ, ಬೊಮ್ಮಾಯಿ ಕಾಲದಲ್ಲಿ ಬಜೆಟ್ ಇಲ್ದೇನೆ ಕೆಲಸಗಳನ್ನ ಕೊಟ್ಟಿದ್ದಾರೆ. ನಾನು ಆದಷ್ಟು ಕ್ಲಿಯರ್ ಮಾಡಿದ್ದೀನಿ. ಈಗ ಒಂದೊಂದು ಡಿಪಾರ್ಟ್ಮೆಂಟ್ ಇದರಲ್ಲಿ 50 ಕೋಟಿ 60 ಕೋಟಿ ಇದೆ. ನಾನು ನೀವೇ ಹಂಚಿ ಅಂತ ಹೇಳಿದ್ದೀನಿ ಅವ್ರಿಗೆ, ನೀವೇ ಯಾರ್ಯಾರು ಕೊಡಬೇಕು ಅಂತ. ಕಾಂಟ್ರಾಕ್ಟರ್ ಅಂದರೆ ಇಲ್ಲಿ ಬರೀ ಬರೋ ಮಾತ್ರ ಕಾಂಟ್ರಾಕ್ಟರ್ ಅಲ್ಲ, ಇಡೀ ರಾಜ್ಯದ ಉದ್ದಗಲೂ ಕಾಂಟ್ರಾಕ್ಟರ್ ಇದ್ದಾರೆ. ಅವ್ರಿಗೆ ನಾನೇ ನೀವೇ ಹಂಚಿ ಬೇಕಾದ್ರೆ ನಿಮಗೆ ಲಿಸ್ಟ್ ಕೊಟ್ಬಿಡ್ತೀನಿ, ಎಷ್ಟು ದುಡ್ಡು ನಮಗೆ ಡಿಪಾರ್ಟ್ಮೆಂಟಿಗೆ ಬಂದಿದೆ ಆ ಪ್ರಕಾರ ನೀವೇ ಹಂಚಿ ಅಂತ ನಾನು ಹೇಳಿದ್ದೀನಿ. ಇಲ್ಲ ಇಲ್ಲ, ಆಮೇಲೆ ಅದು ಪರ್ಸೆಂಟೇಜ್ ಬಗ್ಗೆ ಮಾತಾಡ್ತಿದ್ರು, ಅಪ್ಡೇಟ್ ಫೈಲ್ ಮಾಡಿ ಅಂತ ಹೇಳಿ.
ನಾವು ಪ್ರೆಸ್ ಮೀಟ್ ಮಾಡಿದ್ವಲ್ಲ, ಪ್ರೆಸ್ ಮೀಟ್ ಮಾಡಿದಂಥ ವಿಚಾರ ಪ್ರಸ್ತಾಪ ಆಯಿತು. ನಾವು ಹೇಳಿದ್ದು ಕರೆಕ್ಟು. ನಾವು ಯಾವುದೇ ಥರವಾದ್ದು ನಾವು ಆ ಒಂದು ಏನು ನಿನ್ನೆ ಡಿಸಿಷನ್ ತೊಗೊಂಡಿದ್ದೀವಲ್ಲ, ಡಿಸೆಂಬರ್ ತಿಂಗಳಲ್ಲಿ ನಾವು ಹೋರಾಟ ಮಾಡ್ತೀವಿ ಅನ್ನೋದು, ಸೊ ಅದನ್ನು ನಾವು ಅವರಿಗೆ ಮನದಟ್ಟು ಮಾಡಿಕೊಟ್ವಿ. ಅವರು ಸಹ ಡಿಸೆಂಬರ್ ತಿಂಗಳೊಳಗೆ ನಮ್ಮದು ಪೇಮೆಂಟ್ಗಳನ್ನ ಸಾಲ್ವ್ ಮಾಡ್ತೀವಿ, CM ಹತ್ರ ಮೀಟಿಂಗ್ ಮಾಡೋದಕ್ಕೆ ನಾಳೆ ನಾಡ್ದೊಳಗೆ ಟೈಮ್ ಕೊಡಿಸ್ತೀನಿ, ಹೇಳ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಮತ್ತೆ ಜೊತೆಗೆ ಪ್ಯಾಕೇಜ್ ಸಿಸ್ಟಮ್ದು ವಿಚಾರ ಚರ್ಚೆ ಆಯಿತು. ಆಯ್ತಾ ಬೇರೆ ಇಲಾಖೆದು ಆಯಿತು, ನಾನು CMಗೆ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಹೇಳ್ತೀನಿ, ಸೊ ನಾಳೆ ನಾಡ್ದೊಳಗೆ CM ಜೊತೆ ಮೀಟಿಂಗ್ ಮಾಡ್ಕೊಂಡು ಚರ್ಚೆ ಮಾಡಿ ಅಂತ ಹೇಳಿದರು.
ಅದೇನೇ ಇರಲಿ, ಸರ್ಕಾರದ ವಿರುದ್ಧ ಕಮಿಷನ್ ಆರೋಪ ಮಾಡಿದ್ದ ಗುತ್ತಿಗೆದಾರರಿಗೆ ದೀಪಾವಳಿ ಹಬ್ಬದಂದು ಸರ್ಕಾರ ಗುಡ್ ನ್ಯೂಸ್ ಕೊಡುತ್ತಾ ಇಲ್ಲ ಕಳೆದ 30 ತಿಂಗಳಿನಿಂದ ಕೊಟ್ಟಿದ್ದ ಕಷ್ಟವನ್ನೇ ಮುಂದುವರಿಸುತ್ತಾ ಕಾದ್ ನೋಡಬೇಕಿದೆ. Ullas S Kiruvase, guarantee news, Bengaluru.